ನಮಸ್ಕಾರ, ನಾನು ಗುರುರಾಜ್, Vijayapura ಜಿಲ್ಲಾ ನ್ಯೂಸ್ ಏಟೀನ್ ವರದಿಗಾರ. Vijayapura ಜಿಲ್ಲೆ ಕಳೆದ ಎರಡು ವರ್ಷಗಳಿಂದ ಭೂಕಂಪನದ ಅನುಭವದಿಂದಾಗಿ ಜನ ರಾತ್ರಿ ಇಡೀ ನಿದ್ದೆ ಮಾಡಿದಂತಹ ಪರಿಸ್ಥಿತಿ ಇರುವಂಥದ್ದು. ಇತ್ತೀಚೆಗೆ Vijayapura ನಗರದಲ್ಲಿ ಸತತವಾಗಿ ಈ ರೀತಿಯ ಅನುಭವ ಆಗ್ತಾ ಇದ್ರೆ, ಕಳೆದ ಎರಡು ವರ್ಷಗಳಿಂದ Vijayapura ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ಈ ರೀತಿಯ ಅಭಿಪ್ರಾಯ ಮತ್ತೆ ಅನುಭವ ಆಗ್ತಾ ಇರುವಂಥದ್ದು. ಕಳೆದ ಒಂದು ವರ್ಷದ ಹಿಂದೆ Vijayapura ಜಿಲ್ಲೆಯ ತಿಕೋಟ ಭಾಗದಲ್ಲಿ ಅತಿ ಹೆಚ್ಚು ಈ ರೀತಿಯ ಪ್ರಕರಣಗಳು ಕಂಡುಬಂದವು. ಅದರಲ್ಲೂ ಸೋಮದೇವರಹಟ್ಟಿ, ಮಲಕನಹಟ್ಟಿ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಪ್ರತಿದಿನವೂ ಈ ರೀತಿ ಭೂಕಂಪನದ ಅನುಭವ, ಭೂಕಂಪದ ಭಾರಿ ಶಬ್ದ ಕೇಳಿಬಂದಿದ್ದ ಕಾರಣಕ್ಕಾಗಿ ಜನರು ಆತಂಕದಲ್ಲೇ ಇರುವಂತಹ ಕಾಲ ಕಳೆಯುವಂತಹ ಪರಿಸ್ಥಿತಿ ಇತ್ತು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ರಾಜ್ಯ ವಿಪತ್ತು ನಿರ್ವಹಣಾಕ್ಕೆ ಸೇರಿದ ಜಿಲ್ಲಾಡಳಿತಕ್ಕೆ ಅವರು ಮನವಿಯನ್ನು ಸಲ್ಲಿಸಿದ್ರು. ಅಲ್ಲಿ ಅಧಿಕಾರಿಗಳು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾವುದೇ ರೀತಿ ಕ್ರಮ ಕೈಗೊಳ್ಳಕ್ಕಾಗಲಿಲ್ಲ. ಅದಾದ ಬಳಿಕ ಸಿದ್ದಾಪುರ, ತಿಕೋಟ ತಾಲೂಕಿನ ಸಿದ್ದಾಪುರದಲ್ಲಿ ಒಂದು ಆ ಭೂಕಂಪನ ಅಳತೆ ಮಾಪನ ಕೇಂದ್ರವನ್ನು ಇಟ್ಟಿದ್ರು. ಅಲ್ಲೂ ಅದರಿಂದ ಇದು ಕಾರಣ ಏನು, ಯಾಕೆ ಈ ತರ ಆಗುತ್ತೆ ಅಂತ ಹೇಳಿ ಆದ್ರೆ ನಿರ್ದಿಷ್ಟವಾಗಿ ಮಾಹಿತಿ ಲಭ್ಯವಾಗಲಿಲ್ಲ. ಕೆಲವರು ಒಂದು ಕೆಲವೊಂದು ಅಂದಾಜು ಅಂಶಗಳನ್ನು ಹೇಳಿದ್ರು. ಅಂದ್ರೆ ಅತಿ ಹೆಚ್ಚು ಮಳೆ ಆಗಿದ್ದರಿಂದಾಗಿ, ನೀರಿನ ಪ್ರಮಾಣ ಅತಿ ಹೆಚ್ಚಿದ್ರಿಂದಾಗಿ ಭೂಮಿಯಲ್ಲಿ ಸುಣ್ಣದ ಕಲ್ಲಿರುತ್ತೆ, ಅದು ತಿರುಗ್ತಾ ಇರುತ್ತೆ, ಆ ರೀತಿಯಿಂದ ಇದಾಗುತ್ತೆ, ಇದರಿಂದ ಯಾವುದೇ ರೀತಿ ಎಫೆಕ್ಟ್ ಇಲ್ಲ ಅಂತ ಹೇಳಿ ಒಂದು ಸಮಜಾಯಿಷಿಯನ್ನ ಕೊಟ್ಟರು ಅಥವಾ ಅದಕ್ಕೊಂದು ಸಲಹೆ ಕೊಡೋ ರೀತಿಯಿಂದ ಹೇಳಿದ್ರು. ಅದಾದ ಬಳಿಕ ಇನ್ನೇನು ಈ ರೀತಿಯ ಅನುಭವ ಆಗಲ್ಲ ಅನ್ನೋ ಕಾರಣದ ಸುಮ್ಮನಾದ ಬಳಿಕ ಬಸವನ ಬಾಗೇವಾಡಿಯಲ್ಲೂ ಸಹಿತ ಇದೇ ರೀತಿ ಪ್ರಕರಣಗಳು ಕಂಡು ಬಂದವು. ಮನಗುಳಿ ಸೇರಿದಂತೆ ಉಕ್ಲಿ ಈ ಭಾಗದಲ್ಲೆಲ್ಲ ಇದೇ ರೀತಿ ಪ್ರಕರಣಗಳು ಕಂಡು ಬರೋಕೆ ಶುರುವಾದ್ವು. ಆ ಭೂಮಿ ಗಡಗಡ ನಡುಗುವಂಥದ್ದು ಅನುಭವ ಅಥವಾ ಮಧ್ಯರಾತ್ರಿಯಲ್ಲಿ ಜೋರಾದ ಶಬ್ದ ಕೇಳುವಂತ ಅನುಭವ ಈ ಭಾಗದಲ್ಲೆಲ್ಲ ಶುರುವಾಗ್ತಿತ್ತು. ಅಲ್ಲೂ ಸಹಿತ ಸುತ್ತಮುತ್ತ ಎನ್ ಟಿ ಪಿ ಸಿ ಇದೆ, ಆಲ್ಮಟ್ಟಿ ಜಲಾಶಯ ಇದೆ, ಈ ರೀತಿ ಬೇರೆ ಬೇರೆ ಆರೋಪಗಳು ಕೇಳಿಬಂದು, ಊಹಾಪೋಹಗಳು ಕೇಳಿಬಂದು. ಆದ್ರೆ ಅದಕ್ಕೆ ಯಾವುದಕ್ಕೂ ಅಂತಿಮ ಉತ್ತರ ಸಿಗ್ಲಿಲ್ಲ. ಯಾಕೆ ಭೂಮಿ ಈ ರೀತಿ ಆಗುತ್ತೆ ಮತ್ತೆ ಯಾಕೆ ಈ ರೀತಿ ಶಬ್ದ ಬರುತ್ತೆ, ಇದರಿಂದ ಏನಾದರೂ ಅಪಾಯ ಇದೆಯಾ ಅಥವಾ ಅಪಾಯದ ಮುನ್ಸೂಚನೆ ಇದು ಅನ್ನೋದ್ರ ಬಗ್ಗೆ ಸಹಿತ ಯಾವುದೇ ರೀತಿ ಸ್ಪಷ್ಟನೆ ಸಿಗ್ಲಿಲ್ಲ. ಈಗ Vijayapura ನಗರದಲ್ಲಿ ಈ ರೀತಿ ಪರಿಸ್ಥಿತಿ ಉಂಟಾಗ್ತಿದೆ. ಕಳೆದ ಒಂದು ವಾರದಿಂದ Vijayapura ಜಿಲ್ಲೆಯಲ್ಲಿ ಆ ನಿರಂತರವಾಗಿ ರಾತ್ರಿ ವೇಳೆಯಲ್ಲಿ ಭೂಮಿ ಆ ಶಬ್ದ ಕೇಳಿ ಬರ್ತಾ ಇರುವಂಥದ್ದು ಅಥವಾ ಭೂಕಂಪನದ ಅನುಭವ ಜನರಿಗೆ ಆಗ್ತಾ ಇರುವಂಥದ್ದು. ಕಳೆದ ಎರಡು ತಿಂಗಳಿಂದಂತೂ ಜನರು ರಾತ್ರಿ ಇಡೀ ಮನೆಯಿಂದ ಹೊರಗೆ ಬರುವಂತ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಜೋರಾಗಿ ಶಬ್ದ ಬಂದಿರೋ ಕಾರಣದಾಗಿ ಅವ್ರು ಮನೆ ಬಿಟ್ಟು ಹೊರಗೆ ಬರ ಬಂದು ರಾತ್ರಿ ಎಲ್ಲ ಹೊರಗೆ ಕಾಲ ಕಳೆಯುವಂತ ಪರಿಸ್ಥಿತಿ ಇತ್ತು. ಈಗ ಅಧಿಕಾರಿಗಳು ಈ ಭೂಕಂಪನ ಮಾಪನ ಕೇಂದ್ರಗಳನ್ನು ಅಳವಡಿಸಿ ಯಾಕೆ ಈ ರೀತಿ ಪ್ರಕರಣ ಆಗ್ತಾ ಇದೆ ಅಂತ ಹೇಳಿ ಅವರು ಗಮನಿಸೋದಾಗಿ ಹೇಳಿದ್ದಾರೆ. ಅದರ ಸಹಿತ ಎಕ್ಯುರೇಟ್ ಆಗಿ ಏನು ಇದಕ್ಕೆ ಕಾರಣ ಅಂತ ಹೇಳಿ ಮಾಹಿತಿ ಸಿಗ್ತಾ ಇಲ್ಲ. ಹಾಗಾಗಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಅವರನ್ನ ಕರೆಸಿ ಇದ್ರ ಬಗ್ಗೆ ಮಾಹಿತಿ ಕಲೆ ಆಗ್ಬೇಕು ಅಂತ ಹೇಳಿ ಜನರ ಜಿಲ್ಲೆಯ ಜನರ ಅಭಿಪ್ರಾಯ ಆಗ್ತದೆ. ಯಾಕಂದ್ರೆ ಒಂದು ವೇಳೆ ಭೂಕಂಪನ ಸಂಭವಿಸಿದ್ರೆ ಮತ್ತೊಂದು ಹಾನಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಕೆಲ ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಒಂದು ಭೂಕಂಪನ ಸಂಭವಿಸಿದಾಗ ಅದರ ಪರಿಣಾಮ Vijayapura ಜಿಲ್ಲೆಯಲ್ಲಿ ಆಗಿತ್ತು. ಯಾಕಂದ್ರೆ Vijayapura ಜಿಲ್ಲೆ ಮಹಾರಾಷ್ಟ್ರದ ಗಡಿಗೆ ಹೊಂದ್ಕೊಂಡಿರೋ ಕಾರಣದಿಂದಾಗಿ. ಹಾಗಾಗಿ ಜನರು ಒಂದು ಆಗ್ರಹ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕಂಡುಹಿಡಿಯಬೇಕು, ಯಾಕೆ ಈ ರೀತಿ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಒಂದ್ ವೇಳೆ ಈ ತರ ಸಮಸ್ಯೆ ಕಂಟಿನ್ಯೂ ಆಗಿದ್ರೆ ಇದರಿಂದ ಏನಾದ್ರೂ ಮುನ್ ಮುನ್ನೆಚ್ಚರಿಕೆ ಕ್ರಮವಾಗಿ ಏನಾದ್ರೂ ಕೈಗೊಳ್ಳಬೇಕಾ ಅಥವಾ ಇದು ದೊಡ್ಡ ಅಪಾಯಕ್ಕೆ ಇದು ಮುನ್ಸೂಚನೆ ಆಗಿದೆಯಾ ಅನ್ನೋ ರೀತಿಯಲ್ಲಿ ಏನಾದ್ರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಜನರಿಗೆ ಕೊಡಬೇಕು ಅಂತ ಹೇಳಿ ಜನರು ಆಗ್ರಹ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಸಹಿತ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮವನ್ನು ಕೈಗೊಂಡು ಆದಷ್ಟು ಬೇಗ ಯಾಕೆ ಈ ರೀತಿ ಪ್ರಕರಣ ಆಗ್ತಾ ಇದೆ ಅಂತ ಹೇಳಿ, ಅಂದ್ರೆ ಒಂದು ಭಾಗದಲ್ಲಿ ಆಗ್ತಾ ಇದ್ರೆ ಅಲ್ಲಿ ಏನೋ ಸಮಸ್ಯೆ ಇದೆ ಅನ್ಬೋದು. ಆದ್ರೆ ಆರಂಭದಲ್ಲಿ ಇಂಡಿ ಭಾಗದಲ್ಲಿ ಅಥವಾ ಸಿಂದಗಿ ಭಾಗದಲ್ಲಿ ಜಾಸ್ತಿಕ್ಕಿಂತ ಆ ತಿಕೋಟ ಭಾಗದಲ್ಲಿ ಅತಿ ಹೆಚ್ಚಿತ್ತು. ಅದಾದ ಭಾಗ ಬಸವನ ಬಾಗೇವಾಡಿ, ಉಕ್ಲಿ ಸೇರಿದ ಎಲ್ಲ ಭಾಗದಲ್ಲಿ ಇತ್ತು. ಈಗ Vijayapura ನಗರದಲ್ಲೂ ಸಹಿತ ಈ ಭಾಗ ಶುರುವಾಗಿದ್ದರಿಂದಾಗಿ ಜನರಿಗೆ ಒಂದು ಆತಂಕ ಇರೋ ಕಾರಣ ಆದಷ್ಟು ಬೇಗ ಈ ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿ ಜನರು ಆಗ್ರಹ ಮಾಡಿದ್ದಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.